ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಜೀವನದಲ್ಲಿ ಎಲ್ಲರ ಒಂದು ಜೀವನದಲ್ಲಿ ಪ್ರಭಾವ ಬೀರುವ ಮೂರು ಮುಖ್ಯ ಅಂಶಗಳನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತಿದ್ದೀನಿ. ಯಾವ ಮೂರು ಮುಖ್ಯ ಅಂಶಗಳು ಅಂತ ಹೇಳಿದ್ರೆ, ಒಂದು ಜೀನ್ಸ್. ಜೀನ್ಸ್ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ವಂಶವಾಹಿನಿ, ಅನುವಂಶಿಕವಾಗಿ ನಮಗೆ ಬರುವಂತಹ ಒಂದು ಅಂಶಗಳು. ಎರಡನೇದು lifestyle. Lifestyle ಅಂದ್ರೆ ಏನು ಅಂತ ನೀವು ಕೇಳಿದ್ರೆ ಜೀವನ ಶೈಲಿ. ಜೀವನ ಶೈಲಿ ಅದನ್ನು ಸಹ ಎರಡನೇ ಒಂದು ಅಂಶವಾಗಿ ನಾವು ನೋಡಬಹುದು. ಮೂರನೇದು ಯಾವುದು ಅಂತ ಹೇಳಿದ್ರೆ ಹ್ಯಾಬಿಟ್ಸ್, ಅಂದ್ರೆ ಅಭ್ಯಾಸಗಳು. ಇಲ್ಲಿ ವಂಶವಾಹಿನಿ ಅನುವಂಶಿಕವಾಗಿ ಬರುವಂತಹ ಒಂದು ಅಂಶಗಳು, ಆಮೇಲೆ ಜೀವನ ಶೈಲಿ ಆ ಒಂದು ಅಂಶನೂ ಸಹ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಆಮೇಲೆ ಅಭ್ಯಾಸಗಳು, ಹ್ಯಾಬಿಟ್ಸ್ ಅಂತ ನಾವೇನ್ ಕರಿತೀವಿ, ನಮ್ಮ ಒಂದು ಜೀವನದಲ್ಲಿ ನಾವು ರೂಢಿಸಿಕೊಂಡಿರುವಂತಹ ಕೆಲವು ಅಭ್ಯಾಸಗಳನ್ನು ಸಹ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವವನ್ನ ಬೀರುತ್ತೆ. ಸೊ ಈ ಮೂರು ಮುಖ್ಯ ಅಂಶಗಳು ಪ್ರತಿಯೊಬ್ಬರ ಜೀವನದಲ್ಲಿ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ನೆಮ್ಮದಿ, ಈ ಎರಡೂ ಅಂಶಗಳ ಮೇಲೆ ಪ್ರಭಾವವನ್ನ ಬೀರ್ತಾ ಇರುತ್ತೆ. ಯಾಕೆ ಈ ಮೂರು ಅಂಶಗಳು ಅಂತ ಹೇಳಿದ್ರೆ, ಜೀನ್ಸ್ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ವಂಶವಾಹಿನಿಯಾಗಿ ನಮಗೆ ಬರುವಂತಹ ಕೆಲವು ಅಂಶಗಳು ಯಾವುದ್ರಲ್ಲಿ ಬರುತ್ತೆ ಅಂದ್ರೆ ದೈಹಿಕ ಒಂದು ರೂಪದಲ್ಲಿರಬಹುದು, ಆರೋಗ್ಯದ ದೃಷ್ಟಿಕೋನದಲ್ಲಿರಬಹುದು, ನಮ್ಮ ಒಂದು ಆಲೋಚನಾ ವಿಧಾನದಲ್ಲಿ ಇರಬಹುದು, ನಮ್ಮ ತಂದೆ ತಾಯಂದ್ರು, ಅವರ ತಂದೆ ತಾಯಂದ್ರು, ಅವರ ತಂದೆ ತಾಯಂದ್ರು, ಹೀಗೆ 3 ಜನರೇಷನ್ಸ್, ಮೂರು ಅಂದ್ರೆ ಅನುವಂಶಿಕವಾಗಿ ಬರುವಂತಹ ಕೆಲವು ಗುಣಲಕ್ಷಣಗಳನ್ನ ನಾವು ಜೀನ್ಸ್ ಅಲ್ಲಿ ನೋಡಬಹುದು. ಅನುವಂಶಿಕವಾಗಿ ಬರುವಂತಹ ಎಲ್ಲಾ ಲಕ್ಷಣಗಳನ್ನ ನಾವು ಅವರಿಂದ ಪಡೆದಿರ್ತೀವಿ. ಇವನು ಸಹ ನಮ್ಮ ಒಂದು ಜೀವನದಲ್ಲಿ ಪ್ರಭಾವ ಬೀರುತ್ತದೆ. ದೈಹಿಕ ಆರೋಗ್ಯ ಇರಬಹುದು, ಆಲೋಚನಾ ವಿಧಾನಗಳು ಇರಬಹುದು, ಜೀವನ ಶೈಲಿನೂ ಸಹ ಕೆಲವೊಂದು ಸರಿ ನಮ್ಮ ಒಂದು ಅನುವಂಶಿಕರಿಂದನೂ ಸಹ ಅವು ಪ್ರಭಾವಕ್ಕೆ ಒಳಗಾಗಿರ್ತವೆ. ಸೊ ಇದು ನಮ್ಮ ಒಂದು ಮೊದಲನೇದಾಗಿ ಜೀನ್ಸ್ ಅಲ್ಲಿ ಬರುವಂತಹ ಕೆಲವು ಅಂಶಗಳು. ಎರಡನೇದಾಗಿ lifestyle. Lifestyle ಅಲ್ಲಿ ಜೀವನ ಶೈಲಿ ನಿಮ್ಗೆಲ್ಲರಿಗೂ ಸಹ ಗೊತ್ತು. ಪ್ರತಿಯೊಬ್ಬರ ಜೀವನದಲ್ಲಿ ಅವರ ಒಂದು ಜೀವನ ಶೈಲಿ ಅವರ ಜೀವನದ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಅಥವಾ ಯಾವುದಾದ್ರೂ ನಕಾರಾತ್ಮಕ ಬೆಳವಣಿಗೆಯಲ್ಲಿ ಅವರ ಸಾಮರ್ಥ್ಯಗಳನ್ನ ಕುಗ್ಗಿಸೋದ್ರಲ್ಲಿನೂ ಸಹ ಈ ಒಂದು lifestyle ಅದರದೇ ಆದ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದೆ. ಇಲ್ಲಿ ನಕಾರಾತ್ಮಕ ಬೆಳವಣಿಗೆಗೂ ಸಹ ಕೆಲವೊಂದು ಸರಿ lifestyle ಕಾರಣ ಆಗುತ್ತೆ. ಸಕಾರಾತ್ಮಕ ಬೆಳವಣಿಗೆ ಜೀವನದಲ್ಲಿ ಯಾರಾದ್ರೂ ಆಗಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಅವರ ಒಂದು ಜೀವನ ಶೈಲಿ ಪ್ರಭಾವವನ್ನ ಬೀರಿರುತ್ತೆ. ನಿಮಗೆಲ್ಲರಿಗೂ ಸಹ ಗೊತ್ತು, ಸಕಾರಾತ್ಮಕವಾಗಿ ಯಾವ ಜೀವನ ಶೈಲಿಯನ್ನು ರೂಢಿಸ್ಕೊಂಡಿರ್ತಾರೋ ಅವರನ್ನು ನೋಡಿ ಹಲವಾರು ಜನ ಪ್ರಭಾವಿತರಾಗ್ತಾರೆ. ಯಾಕೆ ಅಂದ್ರೆ ಸಕಾರಾತ್ಮಕ ಜೀವನ ಶೈಲಿಯಲ್ಲಿ ಅಂದ್ರೆ ಸರಿಯಾದ ಸಮಯಕ್ಕೆ ಅವರ ಒಂದು ಜೀವನದಲ್ಲಿ ಸರಿಯಾದ ಒಂದು ಕಾರ್ಯಗಳನ್ನ ಮಾಡೋದು, ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋದು. ಅಂದ್ರೆ ನಿರ್ಧಾರಗಳು ಅದರ ಒಂದು ಪರಿಣಾಮಗಳು ನಕಾರಾತ್ಮಕವಾಗಿರಬಹುದು ಅಥವಾ ಸಕಾರಾತ್ಮಕವಾಗಿರಬಹುದು. ಆದರೆ ಅವರು ಮಾಡುವಂತಹ ಕೆಲಸದಲ್ಲಿ ಅಚ್ಚುಕಟ್ಟುತನ ಇರುತ್ತೆ. ಆಮೇಲೆ ಅವರ ಒಂದು ಜೀವನ ಶೈಲಿಯಲ್ಲಿ ಅವರ ಮಾನಸಿಕ ನೆಮ್ಮದಿಯ ಜೊತೆಗೆ ಅವರ ಒಂದು ಏಳ್ಗೆಯ ಜೊತೆಗೆ ಬೇರೆಯವರ ಮಾನಸಿಕ ನೆಮ್ಮದಿ ಮತ್ತು ಏಳಿಗೆಯನ್ನು ಸಹ ಅವರು ಬಯಸ್ತಾ ಇರ್ತಾರೆ ಜನರು. ಸೊ ಈ ಒಂದು ಜೀವನ ಶೈಲಿಯನ್ನ ನಾವು ನೋಡಿದ್ರೆ ಕೆಲವೊಂದು ಸರಿ ನಮ್ಮ ಜೀವನದಲ್ಲಿ ಆಗುವ ಹಲವಾರು ಘಟನೆಗಳು ಮತ್ತು ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಸಮಯ ಬಂದಾಗ ನಮ್ಮ ಒಂದು ಜೀವನ ಶೈಲಿನೂ ಸಹ ಪ್ರಭಾವವನ್ನ ಬೀರ್ತಾ ಇರುತ್ತೆ. ನಮ್ಮ ಒಂದು ಜೀವನ ಶೈಲಿ ಸರಿಯಾದ ಒಂದು ಸಕಾರಾತ್ಮಕವಾಗಿದ್ರೆ ಅದರ ಪರಿಣಾಮನೂ ಸಹ ಸಕಾರಾತ್ಮಕವಾಗಿರುತ್ತೆ. ನಮ್ಮ ಜೀವನ ಶೈಲಿಯಲ್ಲಿ ನಕಾರಾತ್ಮಕ ಅಂಶಗಳಿದ್ರೆ ಅದರಿಂದ ನಕಾರಾತ್ಮಕ ಪರಿಣಾಮಗಳನ್ನ ನಾವು ಕಾಣಬಹುದು. ಸೊ ಜೀವನ ಶೈಲಿಯಲ್ಲಿನೂ ಸಹ ಸರಿಯಾದ ಒಂದು ಮತ್ತು ಸರಿ ಇಲ್ಲದ ಜೀವನ ಶೈಲಿಯನ್ನ ನಾವೆಲ್ಲರೂ ಸಹ ಆಡುಭಾಷೆಯಲ್ಲಿ ಹೇಳೋದಾದ್ರೆ ನಮ್ಗೆ ಸರಿ ಅನ್ಸಿದ ಒಂದು ಜೀವನ ಶೈಲಿ ಇರುತ್ತೆ. ಸರಿ ಅಂದ್ರೆ ನಮ್ಮ ಒಂದು ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯಕ್ಕೆ ಸರಿಯಾಗಿರುವ ಒಂದು ದಾರಿಯನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ಅದು ನಮ್ಮ ಸಕಾರಾತ್ಮಕ ಬೆಳವಣಿಗೆಗೆ ಅದು ಅನುಕೂಲವಾಗಿ ಪರಿಣಾಮ ಬೀರುತ್ತೆ. ಆದರೆ ನಮ್ಮ ಒಂದು ದೈಹಿಕ ಆರೋಗ್ಯ, ಮಾನಸಿಕ ನೆಮ್ಮದಿ ಮತ್ತು ಸಮಾಜದಲ್ಲಿ ನಮ್ಮ ಜೀವನದಲ್ಲಿ ಏಳಿಗೆಯನ್ನ ಕಾಣೋದಕ್ಕೆ ನಾವು ನಕಾರಾತ್ಮಕವಾದ ಒಂದು ಜೀವನ ಶೈಲಿಯನ್ನ ಮಾಡ್ತಾ ಇದ್ರೆ ಅದರಿಂದ ನಕಾರಾತ್ಮಕ ಪರಿಣಾಮಗಳನ್ನ ನಾವು ಅನುಭವಿಸ್ತೀವಿ. ಸೊ ಇದು ಜೀವನ ಶೈಲಿಯಲ್ಲಿ ಬರುತ್ತೆ. ಮೂರನೇದಾಗಿ ಹ್ಯಾಬಿಟ್ಸ್ ಅಂದ್ರೆ ಅಭ್ಯಾಸಗಳು. ಏನದು ಅಭ್ಯಾಸಗಳು ಯಾಕೆ ಹೇಗೆ ಪ್ರಭಾವ ಬೀರುತ್ತೆ ಜೀವನದಲ್ಲಿ ಅಂತ ಹೇಳಿದ್ರೆ, ಉದಾಹರಣೆಯಾಗಿ ನಾವು ಅಂದ್ರೆ ಅಂಕಗಳನ್ನ ಇವಾಗ ಚೆನ್ನಾಗಿ ಗಳಿಸ್ಬೇಕು ಅಂತ ಹೇಳಿದಾಗ ಅದಕ್ಕೆ ಪೂರಕವಾಗಿ ಅಂದ್ರೆ ನಮ್ಮ ಅಭ್ಯಾಸ ಮಾಡೋದ್ರಲ್ಲಿನೂ ಸಹ ನಾವು ಓದೋದನ್ನ ನಾವು ಅಭ್ಯಾಸ ಮಾಡ್ಬೇಕು. ಅಭ್ಯಾಸಗಳು ಯಾವ್ಯಾವ ರೀತಿ ಅಂದ್ರೆ ನಮಗೆ ನಮ್ಮ ಒಂದು ದೃಷ್ಟಿಕೋನದಿಂದ ಈಗ ನಮಗೆ ಏನ್ ಬೇಕು ಅವುಗಳನ್ನ ಸರಿಯಾಗಿ ಮಾಡೋದಕ್ಕೆ ಅದಕ್ಕೆ ಪೂರಿತವಾದ ಕೆಲಸಗಳನ್ನು ಮಾಡ್ತಾ ಇದ್ರೆ ಅವುಗಳನ್ನ ಅಭ್ಯಾಸ ಅಂತ ನಾವು ಕರಿತೀವಿ. ಯಾವುದಾದರೂ ಒಂದು ಕೆಲಸವನ್ನ ಸಾಧಿಸೋದಕ್ಕೆ ಅದರ ಪೂರಕವಾದ ಅಭ್ಯಾಸಗಳನ್ನ ನಾವು ಮಾಡ್ಕೊಳ್ತಾ ಇದ್ರೆ ಅವು ನಮ್ಮ ಜೀವನದಲ್ಲಿ ಒಂದು ಏಳ್ಗೆಯನ್ನ, ಸಮೃದ್ಧಿಯನ್ನ ಅವು ತಂದುಕೊಡುತ್ತೆ. ಉದಾಹರಣೆಯಾಗಿ ನಾವು 10ನೇ ತರಗತಿಯಲ್ಲಿ ತುಂಬಾ ಒಂದು ಅಂಕಗಳನ್ನ ತೆಗೆದುಕೊಂಡು ಬರ್ಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಓದುವ ಒಂದು ಅಭ್ಯಾಸವನ್ನ ದಿನನಿತ್ಯ ರೂಢಿಸಿಕೊಳ್ಬೇಕಾಗತ್ತೆ. ಹಾಗೇನೆ ಈ ಒಂದು ಅಭ್ಯಾಸಗಳು ಅಂತ ಹೇಳಿದ್ರೆ ನಾವು ಪ್ರತಿನಿತ್ಯ ನಮ್ಮ ಒಂದು ಜೀವನದಲ್ಲಿ ಯಾವ ಕೆಲಸಗಳನ್ನ ಮಾಡ್ತಾ ಇದೀವೋ ಅವುಗಳಿಂದ ನಮ್ಮ ಒಂದು ಜೀವನದಲ್ಲಿ ಪ್ರಭಾವವನ್ನ ಬೀರ್ತಾ ಇರತ್ತೆ.
ಅವನು ಸಹ ನಕಾರಾತ್ಮಕವಾದ ಪ್ರಭಾವವನ್ನ ಬೀರುತ್ತೆ. ಅಂದ್ರೆ ಅಭ್ಯಾಸಗಳು ಒಳ್ಳೆಯವಿದ್ರೆ ಒಳ್ಳೆಯ ಒಂದು ಪರಿಣಾಮಗಳು ಬೀರುತ್ತೆ, ಅಭ್ಯಾಸಗಳು ಕೆಟ್ಟವಿದ್ರೆ ಅದರಿಂದ ನಕಾರಾತ್ಮಕ ಒಂದು ಪರಿಣಾಮವನ್ನ ಬೀರುತ್ತೆ. ಈ ಒಂದು ಕೆಟ್ಟ ಅಭ್ಯಾಸಗಳು ಅಂದ್ರೆ ಯಾವ ಅಂತ ನೀವು ಕೇಳಿದ್ರೆ, ಸುಳ್ಳು ಹೇಳೋದು ಅಥವಾ ಯಾವಾಗ್ಲೂ ಸಹ ಜಗಳ ಆಡೋದು ಅಥವಾ ಬೇರೆಯವರನ್ನ ಜಗಳ ಆಡೋ ತರ ಮಾಡೋದು, ಆಮೇಲೆ ಯಾವ್ದಾದ್ರು ಒಂದು ಕೆಟ್ಟ ಕೆಲಸದಲ್ಲಿ ಭಾಗಿಯಾಗೋದು, ಈ ಒಂದು ಅಭ್ಯಾಸಗಳು ಕೆಟ್ಟ ಅಭ್ಯಾಸಗಳು. ಸೊ ಇವುಗಳಿಂದ ನಮಗೆ ಏನಾಗುತ್ತೆ, ಪರಿಣಾಮಗಳನ್ನು ಸಹ ಕೆಟ್ಟದಾಗಿ ಸಂಭವಿಸುತ್ತೆ. ಆದ್ರೆ ಒಳ್ಳೆಯ ಅಭ್ಯಾಸಗಳು ಯಾವುವು ಅಂತ ಹೇಳಿದ್ರೆ, ಪ್ರತಿನಿತ್ಯ ಸರಿಯಾದ ಒಂದು ಸಮಯಕ್ಕೆ ನಿಮ್ಮ ಒಂದು ಕಾರ್ಯಗಳನ್ನ ಮಾಡೋದು, ಬೇರೆಯವರ ಮಾನಸಿಕ ನೆಮ್ಮದಿಗೂ ಸಹ ನಾವು ಗಮನ ಕೊಡೋದು, ನಮ್ಮ ಒಂದು ಕುಟುಂಬಸ್ಥರ ಒಂದು ಏಳ್ಗೆ ಮತ್ತು ಅವರ ಒಂದು ಯಾವುದಾದ್ರೂ ಸಮಸ್ಯೆಯಲ್ಲಿ ಸರಿಯಾಗಿ ನಾವು ಭಾಗವಹಿಸುವುದು, ಈ ತರ ಸಕಾರಾತ್ಮಕ ಒಂದು ಅಭ್ಯಾಸಗಳು ಇವುಗಳನ್ನು ಸಹ ಮಾನಸಿಕ ನೆಮ್ಮದಿ ಮತ್ತು ಜೀವನದ ಮೇಲೆ ಪ್ರಭಾವವನ್ನ ಬೀರುತ್ತವೆ. ಎಲ್ಲರ ಜೀವನದಲ್ಲಿ ಈ ಮೂರು ಅಂಶಗಳು ತುಂಬಾ ಪ್ರಭಾವ ಬೀರುತ್ತವೆ. ಅದರಲ್ಲಿ ಒಂದನೇದಾಗಿ ಜೀನ್ಸ್, ಅನುವಂಶಿಕವಾಗಿ ಬರುವಂತಹ ಒಂದು ಗುಣಲಕ್ಷಣಗಳಿರಬಹುದು. ಆಮೇಲೆ lifestyle ಅಂದ್ರೆ ಜೀವನ ಶೈಲಿ, ನಾವು ನಡೆಸುತ್ತಿರುವ ಜೀವನ ಶೈಲಿನೂ ಸಹ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಆಮೇಲೆ ನಾವು ಮಾಡುತ್ತಿರುವ ಅಭ್ಯಾಸಗಳು ಅಂದ್ರೆ ನಾವು ನಮ್ಮ ಒಂದು ಚಟುವಟಿಕೆಗಳು, ಹವ್ಯಾಸಗಳು, ನಾವು ಇರುವಂತಹ ರೀತಿ, ಇವೆಲ್ಲವನ್ನೂ ಸಹ ನಮ್ಮ ಒಂದು ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ನಾವು ನಕಾರಾತ್ಮಕ ಒಂದು ಚಟುವಟಿಕೆಯಲ್ಲಿ, ಜೀವನ ಶೈಲಿಯಲ್ಲಿ ಇದ್ದರೆ ಇದರ ಪರಿಣಾಮ ನಕಾರಾತ್ಮಕವಾಗೇ ಇರುತ್ತೆ. ನಮ್ಮ ಒಂದು ಜೀವನ ಶೈಲಿ, ಆಲೋಚನೆಗಳು, ಹವ್ಯಾಸಗಳು, ಚಟುವಟಿಕೆಗಳು ಸಕಾರಾತ್ಮಕವಾಗಿದ್ದರೆ ಇವುಗಳಿಂದ ಜೀವನದಲ್ಲಿ ಸಕಾರಾತ್ಮಕ ಒಂದು ಪರಿಣಾಮಗಳನ್ನ ನಾವು ಕಾಣ್ತೀವಿ. ಸೊ ಈ ಮೂರು ಅಂಶಗಳನ್ನು ಸಹ ಎಲ್ಲರೂ ಗಮನದಲ್ಲಿಟ್ಕೊಂಡು ನಾವು ಮಾಡುತ್ತಿರುವ ಆಲೋಚನೆಗಳು ಮತ್ತು ಚಟುವಟಿಕೆಗಳನ್ನ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿನೂ ಸಹ ಏಳ್ಗೆ ಸಾಧ್ಯ ಆಗತ್ತೆ. ಇದರಿಂದ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ನೆಮ್ಮದಿ ಸರಿಯಾಗಿರುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡಿರ್ಬೇಕಾಗತ್ತೆ. ಸೊ ಈ ಒಂದು ವಿಷಯ ಚಿಕ್ಕ ವಿಷಯ ಆದ್ರೂ ಸಹ ಎಲ್ಲರಿಗೆ ತಲುಪ್ಲಿ ಅನ್ನೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ಈ ವಿಷಯ ಹೇಗಿತ್ತು ಅಂತ ನೀವು ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.